ವರ್ತೆ ಉಂಡ ನೀರು ಹಣಸೆ ಹಣಿಸ್ತಿ, ಬಂಬು ಹೊತ್ತಿ ಹೂ ಏರ್ಸೇ ಏರಿಸ್ತಿ.
ಹೌದು.
ಇಂಥ ನೀರಿನ ವಾಸ, ಇಂಥ ಹೂವಿನ ವಾಸ ತಗೊಂಡ್ರೆ ಸಾಕಾಗ್ಯದ.
ಹೌದು ಹೌದ್ರಿಪ್ಪ.
ಬೇಕಾದ್ರೆ ಸತ್ತುಳು ಪಾಂಡವರ ಕೋಟೆಗೆ ಹೋಗಿ ಕಾಶಿ ಭಾಗದ ಹೂವ ನಾಗರಬಾಯಿ ಶೀತಲ ತಂದು ಸೇವಾ ಮಾಡವಿದ್ರೆ ಮಾಡು, ಇಲ್ಲಿಗೆ ಇಂದಿಗೆ ನೀನು ಭಕ್ತಿ ಸಾಕತ್ತಂದ.
ಮಾಡು. ಬಿಟ್ಟು ಬಿಡು.
ಆಗ ಮಾಳಪ್ಪ ಹೇಳ್ತಾನ, ಯಪ್ಪ, ಇವತ್ತಿನ ಭಕ್ತಿ ತಗೋ, ನಾಳಿನ ಭಕ್ತಿ ಪಾಂಡವರ ಕೋಟೆಗೆ ಹೋಗಿ ಹೂಕಾಯಿ ಶೀತಲ ತಂದ ಭಕ್ತಿ ಮಾಡ್ತೀನಿ.
ಏನ್ರಿಪ್ಪ? ಆಹಾ. ತಗೋ. ಹೌದಾ?
ಅವಾಗ ಗುರು ಬೀರದೇವ್ರ ತಾನ.
ಏನಂತ್ರಿಪ್ಪ?
ಎಲ್ಲೋ ಮಾಳಪ್ಪ, ಸತ್ತುಳು ಪಾಂಡವರ ಕೋಟೆ ಅಂದ್ರೆ ಬಾಳ ಬಂಧನದ, ಬಾಳ ಬಿಕ್ಕಟ್ಟದ, ಏಳು ಸುತ್ತಿನ ಕೋಟೆ, ಏಳು ಅಕ್ಷಿ ಬಾಕಲ, ಕಬ್ಬಣ ಕೀರಿ ಉಕ್ಕಿನ ಕುಡುಪ ಬೋರ್ ಮಾಡ್ಯಾವ ಓ ಮಗನ.
ಹಾ. ಹೌದ್. ಹಾ ಹಾ.
ಪಂಚ ಪಾಂಡವರು ಹೆಜ್ಜೆ ಒಳಗಿಡ ಬಂದಿ ಕಾನಿ ಒಳಗೆ ಹಾಕಿದ್ರಂದ್ರ ನಾಳೆ ನಾ ಹೆಂಗ ಮಾಡತ್ತಾರ?
ಹೌದು. ಹೌದು ಹೌದ್ರಿಪ್ಪ.
ಯಪ್ಪ ಗುರುವೇ, ನಿನ್ನ ಆಶೀರ್ವಾದ ಇದ್ರ, ನನ್ನ ಹಡದ ತಾಯಿ ಆಶೀರ್ವಾದ ಇದ್ರ, ಮೂರು ಲೋಕದ ಮುಕ್ಕಂಡ ಶಿವರನ ಆಶೀರ್ವಾದ ಇದ್ರ ನಾಳಿನ ಸೇವಾ ಮಾಡ್ತೀನಿಪ್ಪ, ಇವತ್ತಿನ ಸೇವಾ ತಗೋ ತಂದ.
ಹಾ ಹಾ. ಹೌದು. ಹೌದು. ಹೌದು.
ಆದಲಾಗಲಕ್ಕ ಮಾಡು ಮಾಳಪ್ಪ ಅಂತೇಳಿ ಗುರು ಕೂತ.
ಹೌದು.
ಅಂದ ಚಂದದ ಹೌಳದ ಹರಿಗದ್ದಿಗೆ ಮೇಲೆ ಹೊಂದ ಸಿಟ್ಟಿದ.
ಹೌದು.
ಎಡಕ್ಕೆ ಒತ್ತಿದ ಪೂಜೆ ಬಲಗೈಲೆ ಮಳಲು ಒತ್ತಿದ, ಬಲಕ್ಕೆ ಒತ್ತಿದ ಪೂಜೆ ಎಡಗೈಲೆ ಮಳಲು ಒತ್ತಿದ, ನಡು ಒತ್ತಿದ ಪೂಜೆ ಅಂಗೈಲೆ ಮಳಲು ಒತ್ತಿ.
ಹೌದು.
ದೇವಿ ದೇವರ ತೆಗೆದ ನಡುವ ನಂದಿನ ತೆಗೆದು ಏಕದಾರ್ತಿ ಧೂಪದಾರ್ತಿ ತಗೊಂಡು ಉಗ್ರಾಣಿ ಮನೆಗೆ ಹೋಗಿ ಉಗ್ರ ಶಿವನ ಕರೆದು ತರಿ ಒಂದು ಬಾಳಿ ಕೆಂಡದ ಮೇಲೆ ಮೂರು ಹಿಡಿ ಗುಗ್ಗಳನ್ನು ಹಿಡ್ಕೊಂಡು ಸಾಗಿ ಗುರುವಿನ ಗುಡಿ ಹೋಗಿ ಸುತ್ತು ಸೂರ್ಯಾಗಿ ಬೆಳತಾನ, ನಿತ್ತ ಚಂದ್ರಗೆ ಬೆಳತಾನ, ತೆಳಗೆ ಧರತಿಗೆ ಬೆಳತಾನ, ಮ್ಯಾಲ ಆಕಾಶಕ್ಕೆ ಬೆಳಗುತ್ತಾನ, ಭೂಮಿ ತಾಯಿಗೆ ಬೆಳತಾನ, ಮೇಘರಾಜಾಗಿ ಬೆಳತಾನ, 8 ಕೋಣೆ 16 ದಿಕ್ಕಿಗೆ ಬೆಳಗಿ ದೇವಿ ದೇವರಿಗೆ ಬೆಳಗಿ ನಡುವು ನಂದಿನ ಬೆಳಗಿ ಏಕದಾರ್ತಿ ಧೂಪದಾರ್ತಿ ತಗೊಂಡು ಗುರುವಿನ ಶ್ರೀಪಾದಕ ಮಾಳಪ್ಪ ಎರಗತಾನ.
ಹೌದು. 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 ಹೌದು.
ಗುರುವಿದ್ದಂತ ಮಂಡಿ ಮೇಲೆ ಹಸ್ತಿಟ್ಟ ಆಶೀರ್ವಾದ ಮಾಡ್ತಾನ.
ಹೌದು.
ಎಲ್ಲೋ ಮಾಳಪ್ಪ, ಬಂದಿದ ಬೈದಾಗ್ಲಿ ಬಂದಿ ಚೋಡಾಲಿ ಕಾಶಿ ಭಾಗದ ಹೂವ ನಾಗರಬಾಯಿ ಶೀತಲ ನಿನ್ನ ಕೈ ಸದ್ದನಾಲಿ ಏಳ ಮಗನ ತಂದ.
ಏನ್ರಿಪ್ಪ? ಹೌದು.
ಆಗ ಮಾಳಿಂಗರಾಯ ಚಟ್ನಿ ಎದ್ದು ಡಗಡಗ ನಮ್ಮ ಡಗಳಿ ತೊಟ್ಟ ಬಗಲೆದ ಕಸಿಗೊಳ ಕಟ್ಟಿ ಜರ್ತಾರ ಮಂದಿರ ಸುತ್ತಿ ಉಮ್ಮಾಯಿಗರಿ ಹೆಚ್ಚಿ ಹಾಮದ ಕಂಬಳಿ ಹೊತ್ತ ನೇಮದ ಬೆತ್ತ ಹಿಡಿದ ಹೂವಿನ ದುರುಡಿ ಶೀತಲ ಬಿಂದಿಗೆ ಬಂಡಾರ ಬಟುವ ಬಗಲಿಗೆ ಹೈಕೊಂಡು ಸಾಗಿ ಗುರುವಿನ ಗುಡಿ ಬಾಗಲ ಮಾಮೂರಿ ಮಾಡಿ ಗುರುವಿನ ಆಶ್ರಮ ಎತ್ತ ನಿಂತು ವಿಚಾರ ಮಾಡ್ತಾನ.
ಆಹಾ. ಹೌದ. ಹೌದು. ಏನಂತ್ರಿಪ್ಪ?
ಜಿತ್ತಿನಾರಾಯಣಪುರ ಗ್ರಾಮದ ಹುಡುಜಂತಾಗ ನನ್ನ ತಾಯಿ ಕನಬಾಯದಳ.
ಹೌದು.
ತಾಯಿ ಆಶೀರ್ವಾದ ಮಾಡಿಕೊಂಡು ನಾ ಹೂಕಾಯಿ ಶೀತಳ ತರ್ಲಾಕ್ ಹೋಗ್ಬೇಕಂತ.